ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರೌಡಿಗಳು ವೀರ್ನ ಹತ್ರ, ಅಣ್ಣ ನಮ್ಮನ್ನ ಬಿಡಿಸೋದಿಲ್ವಾ, ಇದಕ್ಕೆಲ್ಲ ಕಾರಣ ನೀನೇ ಅಲ್ವಾ, ನೀನು ನಮಗೆ ಡೀಲ್ ಕೊಟ್ಟಿಲ್ಲ ಅಂತ ಹೇಳಿದರೆ ನಾನು ನಾವಿವತ್ತು ಒಳಗಡೆ ಇರ್ತಾ ಇರಲಿಲ್ವಾ ಇರ್ತಾ ಇರಲಿಲ್ಲ ಅಲ್ಲ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು, ವೀರ್ ನಾನು ಅವತ್ತೇ ನಿನಗೆ ಹೇಳಿದ್ದೆ, ಇದೆಲ್ಲ ನಿಜನಾ, ರೌಡಿಗಳು ಹೇಳ್ತಾ ಇರೋದು ನಿಜನಾ, ನಾನು ಅವತ್ತು ನಿನಗೆ ಏನು ಹೇಳಿದೆ, ಇನ್ಯಾವತ್ತೂ ಇವ್ರ ತಂಟೆಗೆ ನೀನು ಬರಬಾರ್ದು ಅಂತ ಹೇಳಿದೆ ಅಲ್ವಾ, ಆದರೂ ಯಾಕೆ ಅವ್ರ ತಂಟೆಗೆ ನೀನು ಹೋದೆ ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ನಾನೇನು ಅವ್ರ ತಂಟೆಗೆ ಸುಮ್ಮ ಸುಮ್ಮನೆ ಹೋಗಿಲ್ಲ, ನೀವಿಬ್ಬರು ಮಾತಾಡಬಾರ್ದು ಜೊತೆಗಿರಬಾರ್ದು ಅಂತ ಹೇಳಿ ನಾವು ಎಷ್ಟೇ ಟ್ರೈ ಮಾಡಿದ್ರು ಕೂಡ ನೀವಿಬ್ಬರು ಪದೇ ಪದೇ ಮೀಟ್ ಆಗ್ತಾನೆ ಇದ್ದೀರಾ, ಹಾಗಾಗಿ ಹೇಗಾದರೂ ಮಾಡಿ ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂದ್ಕೊಂಡು ನಾನು ಈ ರೀತಿ ಮಾಡಿದ್ವಿ. ಈ ರೀತಿಯಾಗಿ ಸ್ವಲ್ಪ ಕಷ್ಟ ಕೊಟ್ಟರೆ ಅವರು ಊರು ಬಿ ಊರು ಬಿಟ್ಟು ಹೋಗ್ತಾರೆ ಅಂತೇಳಿ ಅಂದ್ಕೊಂಡು ಈ ರೀತಿಯಾಗಿ ಸ್ವಲ್ಪ ಹೆದರಿಸ್ಲಿಕ್ಕೆ ಮಾಡಿದ್ದು ಅಷ್ಟೇ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು, ಇನ್ನೊಂದ್ಸಲ ಎಲ್ಲ ಏನಾದರೂ ಅವ್ರ ವಿಷಯಕ್ಕೆ ಹೋದರೆ ನಾನು ಸುಮ್ಮನೆ ಇರೋದಿಲ್ಲ, ನೋಡ್ತಾ ಇರು ನೀನು ಅಂತ ವಿಕ್ರಮ್ ಹೇಳಿದಾಗ ವೀರ್ ಸುಮ್ಮನಾಗ್ತಾನೆ. ಇವರಿಬ್ಬರು ಮಾತಾಡ್ತಿರೋದನ್ನ ಕೇಳ್ತಾ ಇರುವ ವಿಶ್ವ ಹೇಳ್ತಾನೆ, ಏ ಅಂತಮ್ಮ, ಇಷ್ಟು ದಿನ ವೇದ ಒಬ್ಬಳೇ ಅಂದ್ಕೊಂಡು ನೀವು ಅವಳಿಗೆ ಎಷ್ಟೋ ಕಷ್ಟ ಕೊಟ್ಟಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಆದ್ರೆ ಆದರೆ ಇನ್ಮೇಲೆ ಇವಳಿಗೆ ನೀವು ಏನೂ ಮಾಡ್ಲಿಕ್ಕಾಗೋದಿಲ್ಲ, ಒಂದು ಸ್ವಲ್ಪ ತೊಂದರೆ ಕೊಟ್ಟರು ನಾನು ಸುಮ್ಮನೆ ಇರೋದಿಲ್ಲ, ಇನ್ಮೇಲೆ ಇವಳು ಒಬ್ಬಂಟಿ ಅಲ್ಲ, ಇವಳ ಜೊತೆ ನಾನಿದ್ದೀನಿ, ಇನ್ಮೇಲೆ ಇವಳಿಗೆ ಸ್ವಲ್ಪನೂ ತೊಂದರೆ ಆಗದೇ ಇರುವಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ವಿಶ್ವ ವೇದನ ಭುಜದ ಮೇಲೆ ಕೈ ಹಾಕಿ ವೇದನ ಹಿಡ್ಕೊಂಡು ಹೇಳ್ತಾನೆ. ಇದನ್ನು ನೋಡಿ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಕೋರೆ ಕಣ್ಣಲ್ಲೇ ವಿಶ್ವನ ನೋಡ್ತಾ ಇರ್ತಾನೆ. ನಂತರ ವೀರ್ ಪಪ್ಪನ ಹತ್ರ, ಪಪ್ಪ ನಾನೊಂದು ಶಾಕಿಂಗ್ ವಿಷಯ ಹೇಳಲ್ಲ, ಇವತ್ತು ನಾನು ಅಮ್ಮನ ನೋಡಿದೆ ಅಪ್ಪ ಅಂತ ಹೇಳಿದಾಗ ದಾಮೋದರ್ಗೆ ಶಾಕ್ ಆಗಿ ಎಲ್ಲಿ ನೋಡಿದೆ, ಹೇಗೆ ನೋಡಿದೆ ಅಂತ ಕೇಳಿದಾಗ ವಿಶ್ವ ವೀರ್ ಹೇಳ್ತಾನೆ, ಅಮ್ಮ ನಾನು ಪಪ್ಪ ನಾನು ವಿಕ್ರಮ್ನ ಕರ್ಕೊಂಡು ಬರಬೇಕು ಅಂತ ಹೇಳಿ ಕಾರಲ್ಲಿ ಹೋಗ್ತಾ ಇರುವಾಗ ಕಾರ್ಗೆ ಒಂದು ಕಾ ಇನ್ನೊಂದು ಕಾರ್ ಅಡ್ಡ ಬಂದು ಅಡ್ಡ ಬಂದಿದ್ದನ್ನು ನೋಡಿ ಆ ಡ್ರೈವರ್ ಕೆಳಗಡೆ ಇದ್ದು ಇಳಿದು ನಮ್ಮನ್ನು ಜೋರು ಮಾಡಿದಾಗ ತಮ್ಮಂದ್ರು ಸ್ವಲ್ಪ ರಗಳೆ ಮಾಡಿದ್ರು. ಆವಾಗ ಅಮ್ಮ ಕಾರ್ನಿಂದ ಇಳಿದ್ರು, ಪಪ್ಪ ನನಗೆ ಅವ್ರನ್ನ ನೋಡಿ ತುಂಬಾ ಶಾಕ್ ಆಯಿತು ಅಂತ ಹೇಳಿದಾಗ ಪಪ್ಪ ಕೇಳ್ತಾರೆ, ಅವರಿಗೆ ಅವಳಿಗೆ ಏನಾದರೂ ನಿನ್ನ ಪರಿಚಯ ಸಿಕ್ತಾ ಅಂತ ಕೇಳಿದಾಗ ವೀರ್ ಹೇಳ್ತಾನೆ, ಇಲ್ಲ ಇಲ್ಲ ಪಪ್ಪ, ಅವಳಿಗೆ ನಮ್ಮ ಪರಿಚಯ ಸಿಗಲಿಲ್ಲ, ಆದರೆ ನಾನು ಮಾತ್ರ ನೋಡಿದ್ದು ಪಪ್ಪನ್ನೇ ಪ ಅಮ್ಮನ್ನೇ ಪಪ್ಪ ಅಂತ ಹೇಳಿ ವೀರ್ ಹೇಳಿದಾಗ ದಾಮೋದರ್ಗೆ ಶಾಕ್ ಆಗುತ್ತೆ.